VCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶಾಂತ ನಿಲುವಾಗಿಲು.
ಮುಚ್ಚಿದ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿ ಶಾಲೆಗೆ ಜೀವ ಮರುಕಳಿಸಿದ ಹಂಜಳಿಗೆ ಮಂಜುನಾಥ್. ಆಲೂರು ತಾಲೂಕಿನ ಬಲ್ಲೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಹಂಜಳಿಗೆ ಕಾಳಿಂಗಪ್ಪ ವೆಲ್ಫೇರ್ ಅಸೋಸಿಯೇಷನ್ನ ನಿರ್ದೇಶಕ ಹಂಜಳಿಗೆ ಮಂಜುನಾಥ್ ರವರು ಶಾಲೆಯ ಮಕ್ಕಳ ಹಾಜರಾತಿಗನುಗುಣವಾಗಿ ಸರ್ಕಾರಿ ಶಾಲೆಗಳು ಉಳಿಯಬೇಕೆಂದು ನಮ್ಮ ನಡಿಗೆ ಸರ್ಕಾರಿ ಶಾಲೆಯ ಕಡೆಗೆ ಎನ್ನುವ ಅಭಿಯಾನದಡಿ ಬಲ್ಲೂರು ಶಾಲೆಗೆ ಇಂದು ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡುತ್ತಾ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳು ಕೂಡ ಕಂಪ್ಯೂಟರ್ ಕಲಿಕೆಯನ್ನು 1ನೇ ತರಗತಿಯಿಂದಲೇ ಕಲಿಯಬೇಕು. ಯಾವ ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲಾ ಮಕ್ಕಳು ಹಿಂದೆ ಉಳಿಯಬಾರದು ಎಂದು ಸರ್ಕಾರಿ ಶಾಲೆಗೆ ಉಚಿತ ನೋಟ್ಬುಕ್ ಹಾಗೂ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿರುತ್ತೇವೆ. ಈಗಾಗಲೇ ಆಲೂರು ತಾಲೂಕಿನಲ್ಲಿ 12 ಸ್ಮಾರ್ಟ್ ಕ್ಲಾಸ್ ಪ್ರಾರಂಭವಾಗಿದೆ. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ಶಿಲ್ಪಾ ಮಂಜುನಾಥ್, ಧರ್ಮಪ್ರಕಾಶ್, ಸಹ ಶಿಕ್ಷಕರಾದ ಚಂದ್ರಶೇಖರ್, ಪೋಷಕ ವೃಂದದವರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ನಲ್ಲಿ ಕೇವಲ 18 ಮಕ್ಕಳಿಗೆ ನಾವು ಶುರು ಮಾಡಿದಂಥ ಈ ಒಂದು ಅಭಿಯಾನ. ಈ ವರ್ಷ ನಮ್ಮ ಆಲೂರು ತಾಲೂಕಿನಲ್ಲಿ ಅಷ್ಟು ಪ್ರೈಮರಿ ಶಾಲೆಗಳಿಗೆ, ಅಂದರೆ ಸುಮಾರು ಇದುವರೆಗೆ ನಾನು 2012ರಿಂದ ಇದುವರೆಗೆ ಸುಮಾರು ಒಂದು 95,000 ನೋಟ್ ಪುಸ್ತಕಗಳನ್ನ ಕೊಟ್ಟಿದ್ದೇನೆ. ಸರ್ಕಾರಿ ಶಾಲೆ ಉಳಿಸಬೇಕು ಅಂತ ಹೇಳ್ಬಿಟ್ಟು ಅಂತ 95,000 ನೋಟ್ ಪುಸ್ತಕಗಳು, ಅದರಲ್ಲಿ 577 ಶಾಲೆಗಳಿಗೆ ಬೆನಿಫಿಟ್ ಸಿಕ್ಕಿದೆ. ಅಂದರೆ ಪ್ರತಿ ವರ್ಷ ಆ್ಯಡ್ ಮಾಡ್ಕೊತ ಹೋದರೆ ಅದರಲ್ಲಿ 11,842 ಮಕ್ಕಳಿಗೆ ಈ ಒಂದು ಬೆನಿಫಿಟ್ ಸಿಕ್ಕಿದೆ. ಇದರ ಒಟ್ಟು ಮೊತ್ತ, ಇಷ್ಟು ನೋಟ್ಬುಕ್ಸ್ ಮೊತ್ತ 30 ಲಕ್ಷ ಇದುವರೆಗೆ ನಾನು ಖರ್ಚು ಮಾಡಿರೋದು ಕಳೆದ 12 ವರ್ಷದಲ್ಲಿ. ಹಾಗೆ ಸ್ಕೂಲ್ ಬ್ಯಾಗ್ಗಳು ನಾನು ಕೆಲವೇ ಕೆಲವು ಸ್ಕೂಲ್ ಬ್ಯಾಗ್ ಏನಾಗ್ತಂದ್ರೆ ನಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಹಾಗೆ ಪ್ರತಿ ಶಾಲೆಗೂ ಕೊಡೋಕ್ಕಾಗಲ್ಲ. ಪ್ರತಿ ವರ್ಷ ನಮ್ಮ ಕೈಲಿ ಎಷ್ಟು ಶಕ್ತಿ ಆಗುತ್ತೆ ಅಷ್ಟು ಬ್ಯಾಗನ್ನು ಕೊಡ್ತಾ ಬಂದಿದ್ದೀವಿ. ಈ ವರ್ಷ 1200 ಬ್ಯಾಗ್ಗಳನ್ನ ಮಾಡಿಸಿದ್ದೆ ನಾನು ಈ ವರ್ಷನೇ. ಸೊ ಹಾಗಾಗಿ 2012ರಿಂದ ಇದುವರೆಗೆ ಸುಮಾರು 3000 ಬ್ಯಾಗ್ಗಳನ್ನ, ಸ್ಕೂಲ್ ಬ್ಯಾಗ್ಗಳನ್ನ ಕೊಟ್ಟಿದ್ದೀನಿ. ಆ ಬ್ಯಾಗುಗಳ ಮೊತ್ತನೇ ಒಂದು 9,30,000 ಆಗುತ್ತೆ ಇದುವರೆಗೆ ಕೊಟ್ಟಿರೋದು. ಸೊ ಅದ್ರ ಜೊತೆಗೆ 11 ಸ್ಮಾರ್ಟ್ ಕ್ಲಾಸನ್ನು ಮಾಡಿದ್ದೀನಿ. ಇದು 12ನೇ ಸ್ಮಾರ್ಟ್ ಕ್ಲಾಸ್ ಆ್ಯಕ್ಚುಲಿ ಬಲ್ಲೂರಿನಲ್ಲಿ ಮಾಡ್ತಾ ಇರೋದು 12ನೇ ಸ್ಮಾರ್ಟ್ ಕ್ಲಾಸು. ಸೊ ಈ ಸ್ಮಾರ್ಟ್ ಕ್ಲಾಸಿಗೆ ನಮಗೆ ನಾನು ಮೊನ್ನೆ ಎಲ್ಲ ಮಾಡಿದ್ದೆ ಅದು. ಈ ಸ್ಮಾರ್ಟ್ ಕ್ಲಾಸ್ಗಳಿಗೇ ಸುಮಾರು ಒಂದು 12 ಲಕ್ಷ ಇದುವರೆಗೆ ಖರ್ಚಾಗಿದೆ ನನಗೆ, 12 ಲಕ್ಷ. ಅದರಲ್ಲಿ 4 ಪ್ರೊಜೆಕ್ಟರ್ಸು ಕೊಟ್ಟಿರೋದು ಇದುವರೆಗೆ. ಆಮೇಲೆ 10 ಪ್ರಿಂಟರ್ಸ್ ಕೊಟ್ಟಿದ್ದೀನಿ, 8 ಲ್ಯಾಪ್ಟಾಪ್ ಕೊಟ್ಟಿದ್ದೀನಿ, ಇದು 9ನೇ ಲ್ಯಾಪ್ಟಾಪ್ ಇದು. ಆಮೇಲೆ 14 ಸಿಸ್ಟಮ್ಗಳು ಕೊಟ್ಟಿದ್ದೀನಿ, ಕಂಪ್ಯೂಟರ್ ಸಿಸ್ಟಮನ್ನು. ಆಮೇಲೆ ಒಂದು ಸ್ಟೂಡೆಂಟಿಗೆ ಒಂದು ಟ್ಯಾಬ್ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಎರಡು ಟಿವಿಗಳನ್ನ ಕೊಟ್ಟಿದ್ದೀನಿ. ಒಂದು ಜೋಡಿಹೊನ್ನೇನಹಳ್ಳಿ ಶಾಲೆಯಲ್ಲಿದೆ. ಈ ರೀತಿ ಚಿಕ್ಕ ಶಾಲೆಗಳಿಗೆ ಒಂದು ಟಿವಿ ಮತ್ತು ಲ್ಯಾಪ್ಟಾಪ್. ಇದು ಎರಡನೇ ಟಿವಿ ನಾವು ಕೊಡ್ತಾ ಇರೋದು. ಇದ್ರ ಜೊತೆಗೆ ಮುಂದೆ ಈ ತಿಂಗಳ ಕೊನೆಗೆ ಅಥವಾ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ಕಣತೂರು ಶಾಲೆಗೆ ಮತ್ತೆ ಒಂದು 2ರಿಂದ 2.5 ಲಕ್ಷ.